ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಾಲ್ಕನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನವನ್ನ ಧ್ಯಾನ ಮಾಡ್ತೀವಿ. ಸಮರ್ಪಿಸಿದನು, ಹೋಮ ಮಾಡಿದನು, ಈ ವಿಷಯದ ಕುರಿತು ಈ ಭಾಗದಲ್ಲಿ ನಾವು ಕಲಿಯಕ್ಕೆ ಹೋಗ್ತೀವಿ. ಹೇಬೆಲನ ಕಾಣಿಕೆಯನ್ನ ಮೆಚ್ಚಿ ಕಾಯಿನನ ಕಾಣಿಕೆಯನ್ನ ದೇವರು ಏಕೆ ಮೆಚ್ಚಲಿಲ್ಲ ಅನ್ನೋದು ಈ ಭಾಗದಲ್ಲಿ ಬರುವಂತ ಒಂದು ಪ್ರಶ್ನೆ ಆಗಿದೆ. ಇದಕ್ಕೆ ಉತ್ತರ, ದೇವರು ಹೇಬೆಲನನ್ನ ಮೆಚ್ಚಿದ ಮೇಲೆ ಅವನ ಕಾಣಿಕೆಯನ್ನ ಮೆಚ್ಚುತ್ತಾರೆ. ಕಾಯಿನನ್ನ ಮೊದಲು ಮೆಚ್ಚಲಿಲ್ಲ, ಆದ್ರಿಂದ ಅವನ ಕಾಣಿಕೆ ದೇವರಿಗೆ ಮೆಚ್ಚುಗೆ ಆಗ್ಲಿಲ್ಲ. ನೀವು ಒಂದು ಯೋಹಾನ ನಾಲ್ಕನೇ ಅಧ್ಯಾಯದಲ್ಲಿ ಆ ನೀವು ಓದೋದಾದ್ರೆ ಇದರ ಬಗ್ಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಕಾಯಿನನ ಕಾಣಿಕೆ ದೇವರು ಮೆಚ್ಚದೇ ಇರಕ್ಕೆ ಕಾಯಿನಲ್ಲಿ ಆಲ್ರೆಡಿ ದ್ವೇಷ ಇತ್ತು. ಅದಕ್ಕೆ ಅವನು ಏನು ಮಾಡಿದ್ರು ದೇವರು ಮೆಚ್ಚಲಿಲ್ಲ. ಹೀಗಾಗಿ ಪ್ರಿಯರೇ, ನಾವು ಏನೇ ಮಾಡಿದ್ರು ನಮ್ಮ ಹೃದಯದಲ್ಲಿ ಯಾವುದೇ ರೀತಿ ಕಪಟತ ಇರಬಾರ್ದು. ಯಾವ ಹೃದಯದಿಂದ ನಾವು ಏನನ್ನ ಮಾಡ್ತಾ ಇದ್ದೀವಿ ಅನ್ನೋದು ದೇವರಿಗೆ ಬಹಳ ಪ್ರಾಮುಖ್ಯ. ಒಂದ್ ವೇಳೆ ದೊಡ್ಡ ಕಾರ್ಯ ಮಾಡ್ಬೋದು ತಪ್ಪಾದ ಹೃದಯದಿಂದ, ಚಿಕ್ಕ ಕಾರ್ಯ ಮಾಡ್ಬೋದು ಸರಿಯಾದ ಹೃದಯದಿಂದ. ಇದನ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಅದಕ್ಕೆ ದೇವರು ಕಾಯಿನ ಹೃದಯ ಕಾಣಿಕೆಯನ್ನ ಮೆಚ್ಚಲಿಲ್ಲ. ಹೇಬೆಲನ ಕಾಣಿಕೆಯನ್ನು ದೇವರು ಮೆಚ್ಚಿದ್ರು. ಬಹಳ ಸಿಂಪಲ್. ಯಾಕಂದ್ರೆ ಹೇಬೆಲ ಇನ್ನೋಸೆಂಟ್ ಆಗಿದ್ದ, ಅವನ ಮಗುವಿನ ಉಪಾಧಿಯಲ್ಲಿದ್ದ. ಅದರಿಂದ ದೇವರು ಅವನನ್ನ ಮೆಚ್ಚಿದ್ರಿಂದಲೇ ಅವನ ಕಾಣಿಕೆಯನ್ನ ಮೆಚ್ಚಿದ್ರು. Very simple. So ಜ್ಞಾನೋಕ್ತಿ ಇಪ್ಪತ್ತೊಂದು ಇಪ್ಪತ್ತೇಳು ನಾವು ನೋಡುವಾಗ, ದುಷ್ಟರ ಯಜ್ಞವೇ ಅಸಹ್ಯ, ಅದನ್ನ ದುರ್ಬುದ್ಧಿಯಿಂದ ಅರ್ಪಿಸುವುದು ಮತ್ತು ಅಸಹ್ಯ. ಎಷ್ಟೋ ಜನ ಒಳ್ಳೊಳ್ಳೆ ಕಾರ್ಯಗಳನ್ನ ನಾವು ಮಾಡಿದ್ರೆ ನಮ್ಗೆ ಪರಲೋಕ ಸಿಗುತ್ತೆ ಅನ್ನೋದು ಅನೇಕರಲ್ಲಿ ಇರುವಂತ ಒಂದು ದುರ್ಗುಣ. ಒಳ್ಳೆಯದನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದರೆ ಮೊದಲು ನಿಮ್ಮ ಹೃದಯ ದೇವರೊಂದಿಗೆ ಸರಿಯಾಗ್ಬೇಕು. ಪರಲೋಕಕ್ಕೆ, ಮೋಕ್ಷ ಲೋಕಕ್ಕೆ ದಾರಿ ಯೇಸುವಿನ ರಕ್ತದಿಂದ ಮಾತ್ರವೇ. ಇಲ್ಲಿ ಹೇಬೆಲನು ಕುರಿಯನ್ನ ಕೊಯ್ದು ಅವನು ಹೋಮ ಮಾಡ್ತಾನೆ. ಅದರ ಅರ್ಥ ಏನು? ಯೇಸುವಿನ ಯಜ್ಞದಿಂದ, ಆತನ ರಕ್ತದಿಂದ ನಾವು ತೊಳೆದು ಶುದ್ಧ ಮಾಡಲ್ಪಟ್ರೆ ಮಾತ್ರ ನಾವು ನೀತಿವಂತರಾಗ್ತೀವಿ. ಆಗ ನಾವು ಮಾಡುವಂತೆಲ್ಲ ಒಳ್ಳೆ ಕಾರ್ಯ ದೇವರ ಮುಂದೆ ಮೆಚ್ಚುಗೆ ಆಗ್ತದೆ. ಹಾಗಾದ್ರೆ ಪ್ರಿಯರೇ, ನಾವು ಒಳ್ಳೆ ಕಾರ್ಯ ಮಾಡೋದ್ರಿಂದ ಪರಲೋಕ ಸಿಗಲ್ಲ. ಯೇಸುವನ್ನ ನಂಬೋದ್ರಿಂದ ನಮ್ಮ ಪರಲೋಕ ಸಿಗ್ತದೆ. ಯೇಸುವನ್ನ ನಾವು ನಂಬಿರೋದ್ರಿಂದ ನಾವು ನಮ್ಮ ಕಾಣಿಕೆಗಳನ್ನ ಕರ್ತನಿಗೆ ಸಮರ್ಪಿಸ್ತೀವಿ. ಹಾಗಾದ್ರೆ ನಮ್ಮ ಹೃದಯವನ್ನ ಪರೀಕ್ಷೆ ಮಾಡ್ಕೊಳ್ಳೋಣ. ನಾವು ದುರ್ಬುದ್ಧಿಯಿಂದ ಯಾವುದನ್ನ ಮಾಡಬಾರ್ದು. ನಾವು ಒಳ್ಳೆ ಬುದ್ಧಿಯಿಂದ ನಾವೆಲ್ಲವನ್ನ ಕರ್ತನಿಗಾಗಿ ಮಾಡೋಣ. ಕರ್ತನು ತಾನೇ ನಮ್ಮೆಲ್ಲರನ್ನು ಆ ರೀತಿ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ದಿನದಲ್ಲಿ ತಂದೆಯಾದ ದೇವರೇ, ನಮ್ಮೆಲ್ಲರನ್ನು ನೀನು ಬಲಪಡಿಸು, ಆಶೀರ್ವಾದ ಮಾಡು. ಯಾರ್ಯಾರು ತಂದೆ ಆದ್ರೆ ತಮ್ಮ ಹೃದಯವನ್ನ ಇನ್ನೂ ನಿನಗೆ ಒಪ್ಪಿಸಿಕೊಟ್ಟಿಲ್ವೋ ಅವರಿಗೆ ನೀನೇ ವಿಶೇಷವಾದ ರೀತಿಯಲ್ಲಿ ಕೃಪೆ ಕೊಡು. ಮೊದಲು ಹೇಬೆಲನ ಹಾಗೆ ತಮ್ಮ ಹೃದಯವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುವ ಹಾಗೆ, ನಿನ್ನ ಯಜ್ಞವನ್ನ ನಂಬುವ ಹಾಗೆ ಎಲ್ಲರೂ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮ ಹೃದಯದಲ್ಲಿ ತುಂಬಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.